ಹಾಯ್ ಅತಿಥಿ ದೇವರುಗಳೇ, ಇವತ್ತು ಡಿಫ್ರೆಂಟ್ ಆದಂತಹ ವಿಡಿಯೋ ತಂದಿದ್ದೀನಿ. ಏನಪ್ಪ ಅಂದರೆ ಮಿಶೋ ಸಾರಿ ಕಲೆಕ್ಷನ್ ಹೇಗಿದೆ ಅಂತ ತೋರಿಸ್ತೀನಿ. ಕ್ವಾಲಿಟಿ, ಅದರ ಪ್ರೈಸು ಮತ್ತು ಅದು ಉಟ್ಕೊಂಡ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ಎಲ್ಲವೂ ಕೂಡ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಒಂದು ತೋರಿಸ್ತಾ ಇದ್ದೀನಿ ನೋಡಿರಿ, green colour, next pink colour. ಇದು ಸಾಫ್ಟ್ ಸಿಲ್ಕ್ ಸಾರಿ. ತುಂಬ ಕ್ವಾಲಿಟಿ ಮಾತ್ರ ಎಷ್ಟು ಆಸಮ್ ಆಗಿದ್ದಾವೆ ಅಂದರೆ ಆ ಬೆಲೆಗಿಂತ ಕ್ವಾಲಿಟಿ ತುಂಬ ಚೆನ್ನಾಗಿದ್ದಾವೆ. ಸೊ ಚೆನ್ನಾಗಿರೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು. ನೆಕ್ಸ್ಟ್ ನಾನಿವಾಗ ಒಂದು ಡೈಲಿ ವೇರ್ ತೊಗೊಂಡಿದ್ದೀನಿ. ಇದು ಅಂತೂ ಆಸಮ್ ಅಂದರೆ ಆಸಮ್ ಆಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾನು ಪ್ರತಿಯೊಂದು ಸೀರೆನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಫಸ್ಟ್ ಒನ್ನು ಇದು ಜುಮ್ಮಿಚೂ ಸಾರಿ ಅಂತ ತುಂಬ ಟ್ರೆಂಡಿಂಗಲ್ಲಿರೋ ಸಾರಿ. ಇದು ಕೇವಲ ಐದುನೂರ ಮೂವತ್ತೆಂಟು ರೂಪಾಯಿ. ನಾನು ಆಫರಲ್ಲಿ ತೊಗೊಂಡಿರೋದ್ರಿಂದ ಐದುನೂರ ಇಪ್ಪತ್ತೆಂಟು ಬಿದ್ದಿ ಅಂದರೆ ರೇಟ್ ಆಗಿದೆ ನೋಡಿರಿ. ನಾನು ಸೈಡಲ್ಲಿ ನಿಮಗೆ ಸಾರಿನ ಗ್ರೇಪ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಇದೆ, ತುಂಬ ಆಸಮ್ ಆಗಿದೆ ಫ್ರೆಂಡ್ಸ್. ಬೇಕಿದ್ದರೆ ಬೈ ಮಾಡಿ. Next one green colour sari. ಇದು ಹಳೆ ಕಾಲದಲ್ಲೆಲ್ಲ ಮದುವೆ ಸೀರೆ ಕೊಡಿಸ್ತಿದ್ರು ನೋಡ್ರಿ, ಆ ಥರ ಕ್ವಾಲಿಟಿ ಇದೆ. ಇದ್ರದ್ದು ಆರುನೂರ ಅರವತ್ತೆರಡು ಇದೆ. ಆಫರಲ್ಲಿ ತೊಗೊಂಡ್ರೆ ಐದುನೂರ ತೊಂಬತ್ತೆಂಟು ಬೀಳುತ್ತೆ ರೇಟು. ವಾವ್, ತುಂಬ ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಒಳಗಡೆ ಹೊರಗಡೆ ಎಷ್ಟು ಆಸಮ್ ಆಗಿದೆ ಅಂದರೆ ಹೇಳೋಕ್ಕೆ ವರ್ಡ್ಸೇ ಸಾಲಲ್ಲ. ನೆಕ್ಸ್ಟ್ ಇದು ನೋಡಿರಿ ಡೈಲಿ ವೇರ್ ಸ್ಯಾರಿ. ಹಾಗೆ ಪಕ್ಕದಲ್ಲಿ ನಾನು ವೇರ್ ಮಾಡಿ ತೋರಿಸ್ತಾ ಇರ್ತೀನಿ, ಅದನ್ನು ಕೂಡ ನೋಡಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದು ತಗೋರಿ. ಕೇವಲ ಮುನ್ನೂರ ಐವತ್ತೆಂಟು ರೂಪಾಯಿ. ಎಷ್ಟು ಚೆನ್ನಾಗಿದೆ ಇದು. ಶಾಪಲ್ಲಿ ಹೋದರೂ ನಮಗೆ ಇಷ್ಟು ಚೆನ್ನಾಗಿರೋ ಮಟೀರಿಯಲ್ ಸಿಗಲ್ಲ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ನನಗೆ ಲುಕ್ ತುಂಬ ಹಿಡಿಸ್ತು. ಇನ್ನು ನೆಕ್ಸ್ಟ್ ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ, ಪಿಂಕ್ ಕಲರ್ದು. ಇದು ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಕೂಡ ತುಂಬ ಮೆತ್ತಗೆ ಇದೆ. ಒಳಗಡೆ ಸ್ವಲ್ಪ ಅದು ಪ್ಲೇನ್ ಬಂದರೂ ಕೂಡ ಅದು ಒಳಗಡೆ ಕವರ್ ಆಗುತ್ತಾ, ಕಾಣಿಸಲ್ಲ ಹೊರಗಡೆ. ಎಷ್ಟು ನಾವು ನೀಟಾಗಿ ನಾವು ಜಾಸ್ತಿ ನೀಟಾಗಿ ಉಟ್ಟಿಲ್ಲ ವಿಡಿಯೋಗೋಸ್ಕರ, ಆಗ ಸುಮ್ಮನೆ ಹಾಗೆ ಗ್ರೇಪ್ ಮಾಡ್ಕೊಂಬಂದಿದ್ದೀನಿ, ಆದರೂ ಕೂಡ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕಮೆಂಟಲ್ಲಿ ನಿಮಗೆ ಲಿಂಕ್ ಕೊಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.